ರಾಜ ಮಂಜಣ್ಣರ ಮೇಲೆ ಇದೀಗ ರೊಚ್ಚಿಗೆದ್ದ ಕಿಚ್ಚ ಸುದೀಪ್. ಬನ್ನಿ ವೀಕ್ಷಕರೇ, ಏನಂತ ಹೇಳಿದ್ರು, ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸೊ ಕಿಚ್ಚ ಸುದೀಪ್ ಮಾತಿಗೆ ಸೈಲೆಂಟ್ ಆಗಿದ್ದಾರೆ. ಬನ್ನಿ, ಏನಾಯ್ತು ನೋಡ್ಕೊಂಡ್ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ವೀಕೆಂಡ್ ಬಂದರೆ ಸಾಕು ವೀಕ್ಷಕರೇ, ಸ್ಪರ್ಧಿಗಳಿಗೆ ಭಯ ಒಂದು ಕಾಡ್ತಾ ಇರುತ್ತೆ. ಯಾರಿಗೆ ಬೈಗುಳ ಸಿಗುತ್ತೆ, ಯಾರಿಗೆ ಒಂದು ಕಿಚ್ಚನ ಚಪ್ಪಾಳೆ ಸಿಗುತ್ತೆ, ಯಾರಿಗೆ ಗೌರವ ಸಿಗುತ್ತೆ, ಯಾರಿಗೆ ನಗಿಸ್ತಾರೆ ಅನ್ನುವ ಒಂದು ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಸುದೀಪ್ ಬರ್ತಾ ಇದ್ರೆ ಅನೇಕ ವೀಕ್ಷಕರಿಗೆ ಬಹಳ ಕುತೂಹಲ, ಏನಾಗುತ್ತೋ ಏನೋ ಇವತ್ತು ಅನ್ನುವ ಒಂದು ಕ್ಯೂರಿಯಾಸಿಟಿ ಕೂಡ ಇರುತ್ತೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ವಾರದಲ್ಲಿ ಆಡಿರುವಂತಹ ಎಲ್ಲಾ ಒಂದು ನಿಯಮ, ಜಗಳ, ಕಿತ್ತಾಟ, ಖುಷಿ ಎಲ್ಲವನ್ನು ಇವತ್ತು ಕಿಚ್ಚ ಸುದೀಪ್ ಸರಿ ತಪ್ಪುಗಳನ್ನು ತಿದ್ದಿ ಬೈದು ಬೆಂಡೆತ್ತುವ ವಿಚಾರ ಕೂಡ ನಡೀತಾ ಇದೆ ವೀಕ್ಷಕರೇ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಸಾಮ್ರಾಜ್ಯವಾಗಿ ಬೆಳೆತು ಬಿಗ್ ಬಾಸ್. ಸೊ ಆ ಒಂದು ಸಾಮ್ರಾಜ್ಯಕ್ಕೆ ರಾಜನಾಗಿ ಉಗ್ರ ಮಂಜು ಅವರನ್ನ ಬಿಗ್ ಬಾಸ್ ನೇಮಕವನ್ನ ಮಾಡಿತ್ತು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಾಜನಾಗಿ ಆಡಳಿತ ನಡೆಸಿದಂತಹ ಉಗ್ರ ಮಂಜು ಅವರು ಇವತ್ತು ಅವರ ಆಳ್ವಿಕೆ ನಡೆಸಿದ ಒಂದು ರಾಜ್ಯಭಾರ ನಡೆಸಿದ ಆ ಒಂದು ರಾಜ್ಯಕ್ಕೆ, ಆ ಒಂದು ಬಿಗ್ ಬಾಸ್ ಮನೆಗೆ ಅವರು ಸರಿಯಾದ ರಾಜ ಆಗಲಿಲ್ಲ ಅನ್ನುವ ಬೇಸರ ಕೂಡ ಇವತ್ತು ಹೊರಹಾಕಿದೆ. ಯಾಕಂದ್ರೆ ಅವರು ಮಾಡಿದ ಮೋಸಕ್ಕೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಬಂದಂತಹ ಕಿಚ್ಚ ಸುದೀಪ್ ಅವರು ಇವತ್ತು ಅವರಿಗೆ ಬೈದು ಬೆಂಡೆತ್ತಿದ್ದಾರೆ ವೀಕ್ಷಕರೇ. ಅವರು ನಡೆದುಕೊಳ್ಳುವ ರೀತಿ, ಅವರು ಮಾಡುವ ಆಟ, ಅವರು ನಡೆಸಿಕೊಡುವಂತಹ ಒಂದು ವರ್ತನೆ ಎಲ್ಲವೂ ಕೂಡ ಸರಿ ಇರಲಿಲ್ಲ. ಹಾಗಾಗಿ ಮೋಕ್ಷಿತ ಹಾಗೂ ಉಗ್ರ ಮಂಜು ನಡುವೆ ನಡೆದಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಧ್ವನಿ ಎತ್ತಿದ್ದಾರೆ. ಈ ಒಂದು ಮಾತಿಗೆ ಕೇಳಿ ಸೈಲೆಂಟ್ ಆದಂತಹ ಉಗ್ರ ಮಂಜು ಹಾಗೆ ಗೌತಮಿ ಅವರನ್ನ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿದ್ದಂತಹ ರಾಜ, ನೀವು ಯಾವ ರಾಜ, ನಿಮ್ಮ ರಾಜ್ಯಕ್ಕೆ ನೀವು ಖಡಕ್ಕಾಗಿ ಒಂದು ಆಳ್ವಿಕೆಯನ್ನು ನಡೆಸಿದ್ದೀರಾ ಅನ್ನುವ ಮಾತನ್ನ ಪದವನ್ನು ಬಳಸಿ ಅವರಿಗೆ ಸರಿಯಾಗಿ ಬೈದು ಬೆಂಡೆತ್ತಿದ್ದಾರೆ ವೀಕ್ಷಕರ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನೀವು ಕೂಡ ಬಿಗ್ ಬಾಸ್ ಮನೆಯಲ್ಲಿ ರಾಜನಾಗಿ ಸಾಮ್ರಾಜ್ಯವನ್ನು ಆಳಿದಂತಹ ಉಗ್ರ ಮಂಜು ಅವರ ರಾಜ್ಯಭಾರ, ರಾಜ ಆ ಒಂದು ಗತ್ತು ಗಮ್ಮತ್ತು ನಿಮಗೂ ಕೂಡ ಇಷ್ಟ ಆಗಿತ್ತಾ, ಇಲ್ಲಾಂದ್ರೆ ಬೇರೆ ಯಾರಾದರೂ ರಾಜನಾಗಿ ಆಳ್ವಿಕೆ ನಡೆಸಬೇಕಿತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.